ಚುನಾವಣಾ ಚದುರಂಗದಲ್ಲಿ ಮೊದಲು ಆ ಸುದ್ದಿಗಳನ್ನ ತೆಗೆದುಕೊಳ್ಳಿಕ್ಕೂ ಮುಂಚೆ ನಮ್ಮ ಅತಿಥಿಗಳನ್ನ welcome ಮಾಡ್ಕೊಳ್ತೀನಿ. ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಗುಡಿ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನಾನು ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ಅವರು ಕೂಡ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಪಟೇಲ್ರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಮೊದಲ ಸುದ್ದಿಯನ್ನ ತಗೊಳ್ತೀನಿ ಈಗ. ಇವತ್ತು ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತ ವಿಚಾರ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಿರುವಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿದೆ ಯಾವ್ಯಾವ ರೀತಿಯಾದಂತ ಚರ್ಚೆಗಳು ನಡೀತಾ ಇದೆ. ಉಪಮುಖ್ಯಮಂತ್ರಿ ಹುದ್ದೆ ಸೃಷ್ಟಿ ಮಾಡುವಂತ ನಿಟ್ಟಿನಲ್ಲಿ ಅಂತ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಬಣ, ಅದರ ಜೊತೆಗೆ ಎಸ್ ಸಿ ಎಸ್ ಟಿ ಸಮುದಾಯದ ಪ್ರಮುಖ ನಾಯಕರುಗಳ ಒತ್ತಡ ಇದೆಯಲ್ಲ, ಈಗ ಅನುಸರಿಸ್ತಾ ಇರುವಂತ ನಡೆ ಇದೆಯಲ್ಲ, ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದ್ರೆ ಕಾಂಗ್ರೆಸ್ನಲ್ಲಿ ಮಾತ್ರ ಟೆನ್ಷನ್ ಅನ್ನ ತಂದಿಟ್ಟಿದೆ. ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಡಿಸಿಎಂ ಹುದ್ದೆಗಾಗಿ ತ್ರಿಮೂರ್ತಿ ಸಚಿವರು ಪಟ್ಟನ್ನು ಹಿಡಿದಿದ್ದಾರೆ. ಇಲ್ಲ ಆಗಬೇಕು, ಮತಗಳು ಬರಬೇಕು, ಅಭ್ಯರ್ಥಿಗಳು ಗೆಲ್ಲಬೇಕು ಅಂದ್ರೆ ಆ ನಮ್ಮ ಸಮುದಾಯಗಳಿಗೆ ಆ ಒಂದು ಪ್ರಾತಿನಿಧ್ಯತೆ ಕೊಡಬೇಕು ಅನ್ನುವಂತ ಒಕ್ಕೊರಲಿನ ಧ್ವನಿ ಇದು ದಲಿತ ಸಮುದಾಯದ ಸಚಿವರುಗಳಿಂದ, ಸಿದ್ದು ಬೆಂಬಲಿಗರು ಪ್ರಮುಖವಾಗಿ. ಇನ್ನ ಡಿ ಕೆ she ಜೊತೆ ಸುರ್ಜೇವಾಲಾ ಕೂಡ ಸಭೆ ಮೇಲೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಇದು ಅಪ್ರಸ್ತುತ ಚರ್ಚೆ, ಊಹಾಪೋಹ ಅಂತ ಹೇಳಿದ್ದಾರೆ ಎಐಸಿಸಿ ಅಧ್ಯಕ್ಷರಾಗಿರುವಂತ ಖರ್ಗೆ ಅವರು. ಯಾರ್ಯಾರು ಏನೇನ್ ಮಾತನಾಡಿದ್ದಾರೆ ಈ ವಿಚಾರದಲ್ಲಿ ನೋಡ್ಕೊಂಬರೋಣ.
ಯಾಕಂದ್ರೆ ಇದಕ್ಕೂ ಸಹ ಸುಮಾರು ಜಾತಿಗಳ ಪ್ರಬಲ ಕಾಂಗ್ರೆಸ್ ಪಕ್ಷ ಜೊತೆ ಗುರುತಿಸಿಕೊಂಡಿದ್ದಾವೆ, ಅವ್ರಿಗೂ ಕೊಡಬೇಕಾಗ್ತದೆ. ಅದಕ್ಕೆ ಹೈಕಮಾಂಡ್ ಹೇಳಿ ಅಂತ ನಿನ್ನೆ ಕನ್ವಿನ್ಸ್. ಸಮುದಾಯ ಅಂತ ಹಾಗೇನಿಲ್ಲ, ಅವ್ರು ಮಾಡ್ಬೇಕಂತ ಅಷ್ಟೇ ಹೇಳಿ, ಇಷ್ಟೇ ಅಷ್ಟೇ ಅಂತೇನಿಲ್ಲ, ಮಾಡೋದು ಮಾಡ್ಬೇಕಂತ ಎಲ್ಲರೂ ಒಟ್ಟಾಗಿ ಹೇಳಿದೆವು.
ನಾವೆಲ್ಲ ಮಂತ್ರಿಗಳು ನಮ್ಮನ್ನು ಅವರು ಕರೆದಿದ್ರು. ಯಾತಕ್ಕೆ ಕರೆದಿದ್ರು ಅಂತ ಹೇಳಿದರೆ, ಕೆಲವರು ಹೇಳಿದರು ನೋಡಿ ಇನ್ನೂ ಸ್ಟ್ರೆಂಥನ್ ಮಾಡೋದಕ್ಕೆ ಇದು ಒಂದು ಭಾಗ, ಡಿ ಸಿ ಎಂ ಮಾಡೋದಿದ್ರೆ ನೀವು ಅನುಕೂಲ ಆಗುತ್ತೆ ಅನ್ನೋ ಅಷ್ಟೇ ಪ್ರಸ್ತಾಪ ಮಾಡಿದರು. ಅದಕ್ಕಾಗಿಯೇ ಏನು ಚರ್ಚೆ ಮಾಡಿಲ್ಲ, ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು. ಅದನ್ನು ನಾವು ಸಲಹೆ ಮಾಡ್ಬೋದು, ಸಲಹೆ ಮಾಡಿದ್ದಾರೆ ಕೆಲವರು, ಅದನ್ನು ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಬಹುತೇಕ ಸಚಿವರುಗಳ ಅಭಿಪ್ರಾಯನೂ ಕೂಡ ಡಿ ಸಿ ಎಂ ಹುದ್ದೆನ ಇತರೆ ಸಮುದಾಯದವರಿಗೆ ಆಯ್ಕೆ ಮಾಡಿದ್ರೆ ಆ ಸಮುದಾಯದ ಹೆಚ್ಚು ಮತಗಳು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಲಭಿಸುತ್ತದೆ ಅಂತಕ್ಕಂಥ ಒಂದು ದೃಢವಾದಂತಹ ಅಭಿಪ್ರಾಯ ಇದೆ. ಆ ಅಭಿಪ್ರಾಯವನ್ನು ನಮ್ಮ ಕೇಂದ್ರದ ವರಿಷ್ಠರ ಮುಂದೆ ನಾವು ಮಂಡಿಸ್ತಕ್ಕಂಥದ್ದು. ಅಂತಿಮವಾಗಿ ನಿರ್ಣಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಸುರ್ಜೇವಾಲಾ ಜೊತೆ ನಾವು ಮಾತಾಡಿರೋದು ಪಕ್ಷದ ಅನೇಕ ವಿಷಯಗಳ ಬಗ್ಗೆ, ಚುನಾವಣೆಯ ಒಂದು ತಯಾರಿಕೆ ಬಗ್ಗೆ ಮತ್ತು ಈ ರೀತಿಯಾದಂಥ ಹಲವಾರು ಚರ್ಚೆಗಳು ಮಾಡಿದ್ದೀವಿ.
ಮೇಡಮ್ ದೀಪಾ ಮೇಡಮ್ ಒಂಚೂರು.
ಅದು ನಮ್ಮ ಪಕ್ಷದ ಚೌಕಟ್ಟಡಿಯಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಹಲವಾರು ವಿಚಾರಗಳು ಅದರಲ್ಲಿ ಚರ್ಚೆ ಆಗಿದೆ. ಅದು ಬಹಿರಂಗವಾಗಿ ಚರ್ಚೆ ಆಗುವಂಥ ಯಾವುದೇ ವಿಷಯ ಏನಿಲ್ಲ, ಅದೆಲ್ಲ ಆಂತರಿಕ.
ನನಗೆ ಆಶ್ಚರ್ಯ ಅನ್ಸಿದ್ದು ಅಂದ್ರೆ ಈ ಸಚಿವರುಗಳೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ. ಹತ್ತತ್ರ ಒಂದ್ ಎರಡು ತಿಂಗಳಿಂದಲೂ ಕೂಡ ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೋರಾಗಿ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತದೆ. ಆದ್ರೆ ಎ ಐ ಸಿ ಸಿ ಅಧ್ಯಕ್ಷರ ರಿಯಾಕ್ಷನ್ ಆಶ್ಚರ್ಯ ತಂದಿದ್ದು. ಇದೆಲ್ಲವೂ ಊಹಾಪೋಹ, ಸುಮ್ಮನೆ ನೀವೇ ಹುಟ್ಟಾಕ್ತಿರೋದು ಅನ್ನುವ ರೀತಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡೋದ್ರ ಜೊತೆಗೆ ಚುನಾವಣೆಯ ಸಂದರ್ಭದಲ್ಲಿ ಇದನ್ನೆಲ್ಲ ಚರ್ಚೆ ಮಾಡಬಾರ್ದು ಅಂತ ಹೇಳುವ ಮುಖಾಂತರ ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ ಇದಾರಲ್ಲ, ಅವರ ಒಂದು ಆಸೆಗೆ ತಣ್ಣೀರನ್ನ ಎರಚಿದಂತಿದೆ. ಏನ್ ಮಾತನಾಡಿದ್ರು ಹಾಗಾದ್ರೆ ಎ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ನೋಡ್ಕೊಂಬರೋಣ.
ಅವ್ರಿಗೆ ಕೇಳಿ, ಯಾಕಂದ್ರೆ
ಮೂರು ಜನ ಡಿ ಸಿ ಎಂ ಸ್ಥಾನ ಕೇಳ ಬರ್ತಾ ಇದೆ ಸರ್.
ಅವ್ರಿಗೆ ಕೇಳಿ ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರೆ ನನ್ಗೆ ಗೊತ್ತು.
ಅಲ್ಲ, ಎ I C C ಅಧ್ಯಕ್ಷರಲ್ಲ, ತಮ್ಮ ಅಂಗಳಕ್ಕೆ ಬಂದಿದ್ಯಾ ಈ ವಿಷಯ ಅಂತ?
ಅರೆ, ಎ I C C ಅಧ್ಯಕ್ಷಕ್ಕೆ ಬಂದ್ರಲ್ಲ, ನನ್ನ ನನ್ನ ಹತ್ರ ಏನಾರು ಬರ್ತದ?
ನಿಮ್ಮ ಅಂಗಳಕ್ಕೆ ಬಂದಿಲ್ಲ.
ಅದು ಬಂದಿಲ್ಲ. ಸುಮ್ಮನೆ ನೋಡಿ, ಇದು ಹೂವು ಪೋವಾದ ಮೇಲೆ ಅಥವಾ ಇಂಥ ಎಲೆಕ್ಷನ್ ಟೈಮ್ನಲ್ಲಿ ಇಂಥ ವಿಚಾರಗಳನ್ನು ನಾವು ಪದೇ ಪದೇ ತರಬಾರ್ದು. ಈಗ ಸದ್ಯಕ್ಕೆ ನಾವು ಸರ್ಕಾರ ಕಡೆ ನಡೆಸ್ತಕ್ಕಂಥದ್ ಕಡೆ ಗಮನ ಕೊಡಬೇಕು, ಜನರ ಸಮಸ್ಯೆ ಕಡೆ ಗಮನ ಕೊಡಬೇಕು. ನಾವೇನು ಮಾತುಗಳನ್ನು ಕೊಟ್ಟಿದ್ದೇವೆ, ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಅದನ್ನು ಇಂಪ್ಲಿಮೆಂಟ್ ಮಾಡೋದ್ ಕಡೆ ಅನುಷ್ಠಾನ ತರೋದ್ರಲ್ಲಿ ನಮ್ಮ ಗುರಿಯಾಗಿರಬೇಕು. ಈಗಾಗಲೇ ಮಾಡ್ತಾ ಇದ್ದಾರೆ ಪ್ರಯತ್ನ ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್ ಅಧ್ಯಕ್ಷರು, ಪರಮೇಶ್ವರ್ ಅವರು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಮ್ಮ ಗುರಿ ಮುಟ್ಟೋವರೆಗೆ ಇಂಥವು ಯಾವನ್ನೂ ಕೂಡ.
ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡಬೇಕು ಅಂತ ಒತ್ತಡದ ಈ ಸೀರೀಸ್ ನಲ್ಲಿ ಮುಂದುವರೆದ ಭಾಗ ಅಂತ ಗಮನಿಸೋದಾದ್ರೆ ಈ ವಿಚಾರದಲ್ಲಿ ಎ ಸಿ ಸಿ ಅಧ್ಯಕ್ಷರ ರಿಯಾಕ್ಷನ್ ಅನ್ನ ಕೇಳಿದ್ರೆ ನೀವು, ಇನ್ನೂ ಒಂದ್ ಕಡೆ dk shivakumar ಅವರು ಅಸಮಾಧಾನಗೊಂಡಿದ್ದಾರೆ. ಈ ಒಂದು ಬೇಡಿಕೆ ಹೆಚ್ಚಾಗ್ತಿದ್ದ ಹಾಗೆ dk shivakumar ಅವರು ಸಿಟ್ಟಿಗೆದ್ದಿದ್ದಾರೆ. ಸುರ್ಜೇವಾಲಾ ಎದುರೇ ಹಾಲಿ ಡಿ ಸಿ ಎಂ ಆಗಿರುವಂತ dk shivakumar ಅವರು ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ನನ್ನ ಮೇಲಿನ ಪರೋಕ್ಷ ಸವಾರಿ ಅಂತ dk shivakumar ಅವರು ಅಸಮಾಧಾನಗೊಂಡಿದ್ದಾರಂತೆ. ಸಹಜ ಇದು, because condition ಹಾಕಿನೇ ಒಂದೇ ಡಿ ಸಿ ಎಂ ಇರಬೇಕು ಅನ್ನುವಂತ ಬೇಡಿಕೆಯ ಜೊತೆಗೆ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾ ಇರುವಂತದ್ದು dk shivakumar ಅವರು. ಸೊ ಈ ಕಾರಣಕ್ಕೋಸ್ಕರ ಈಗ ಒತ್ತಡ ಹೆಚ್ಚಾಗ್ತಾ ಇರೋದಕ್ಕೆ dk shivakumar ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಹತ್ರ ಅಂತ ಹೇಳಲಾಗ್ತಾ ಇದೆ.
ಇದೆಲ್ಲದ್ರ ಬಗ್ಗೆ ಈಗ ಮಾತನಾಡ್ತಾ ಹೋಗೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ಅವರ ಫಸ್ಟ್ ರಿಯಾಕ್ಷನ್ ತಗೊಳ್ತಾ ಹೋಗ್ತೀನಿ ನಾನು. ಪಟೇಲ್ರೇ, ನೋಡ್ತಾ ಇದೀವಿ ಈ ವಿಚಾರದಲ್ಲಿ ಏನೇನೆಲ್ಲ ಆಗ್ತಾ ಇದೆ ಅಂತ. ಡಿ ಸಿ ಎಂ ವಿಚಾರದಲ್ಲಿ ಎದ್ದಿರುವಂತ ಬಿರುಗಾಳಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂತ ಒಂದು ಸ್ಪಷ್ಟ ಮೆಸೇಜ್ ಅನ್ನಂತೂ ಪಾಸ್ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಒಬ್ಬರು ಇನ್ನೊಬ್ಬರನ್ನ ಸಿಕ್ಕಾಕ್ಸ್ಲಿಕ್ಕೆ ಬಳಸ್ತಾ ಇರುವಂತ ಒಂದು ಅಸ್ತ್ರನೇ ಡಿ ಸಿ ಎಂ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಹೇಳ್ತಾ ಇರುವಂತ ಕಾರಣ ಅಂದ್ರೆ ಮತಗಳನ್ನ ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ಗೆ ಮತ ಬೀಳ್ಬೇಕು ಅಂದ್ರೆ ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡಬೇಕು, ಸಮುದಾಯಗಳಿಗೆ ಪ್ರಾತಿನಿಧ್ಯತೆ ಕೊಡಬೇಕು, ಆ ಮುಖಾಂತರ ನಮಗೆ ಮತ ಸಿಗುತ್ತೆ ಅಂತ ಹೇಳ್ತಾ ಇದಾರಲ್ಲ, ಇದಕ್ಕೆ ತರ್ಕ ಇದೆಯಾ ಅಂತ? Because ಸಮ್ಮಿಶ್ರ ಸರ್ಕಾರದಲ್ಲಿ ಇದೇ ದಲಿತ ಕೋಟಾದ ಅಡಿಯಲ್ಲಿ ಪರಮೇಶ್ವರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ರು. ಯಾವ ಲೆವೆಲ್ಗೆ ವರ್ಕೌಟ್ ಆಯ್ತು ಅದು ಅನ್ನುವಂತ ಪ್ರಶ್ನೆನೂ ಕೂಡ ಕಾಡುತ್ತೆ.
ಪೃಥ್ವಿ, ಪ್ರಮುಖವಾಗಿ ಯಾಕೆ ಡಿ ಸಿ ಎಂ ಹುದ್ದೆ ಅನ್ನೋದು ದಿಢೀರ್ನೆ ಕ್ರಿಯೇಟ್ ಆಯ್ತು, ಮತ್ತೆ ಯಾಕೆ ಇವರೆಲ್ಲ ಪ್ರೆಷರ್ ಆಗ್ತಿದ್ದಾರೆ? ಹೈಕಮಾಂಡ್ ಒಂದು ಬಾರಿ ಯಾರು ಕೂಡ ಡಿ ಸಿ ಎಂ ಹುದ್ದೆ ಸಂದರ್ಭದಲ್ಲಿ ಸಂದರ್ಭವಾಗಿ ಯಾರು ಕೂಡ ಮಾತನಾಡಬಾರ್ದಂತ ಹುಕುಂ ಹೊರಡಿಸಿದ್ರು ಕೂಡ ನೇರವಾಗಿ ಬಹಿರಂಗವಾಗಿ ಡಿ ಸಿ ಎಂ ಹುದ್ದೆಯನ್ನು ಕೇಳ್ತಿದಾರೆ ಅಂದ್ರೆ ಅದರಿಂದ ಬಹಳಷ್ಟು ಲೆಕ್ಕಾಚಾರಗಳು ಇರ್ತಕ್ಕಂಥದ್ದು. dk shivakumar ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರುವಂತದ್ದು ಕಳೆದ ಬಾರಿ ದೆಹಲಿಗೆ ಹೋದ ಸಂದರ್ಭದಲ್ಲಿ ಯಾರೆಲ್ಲ ಡಿ ಕೆ ಶಿವಕುಮಾರ್ಗೆ ಮುಂದಿನ ಮುಖ್ಯಮಂತ್ರಿ ಆದಿಗೆ ಮುಳ್ಳಾಗ್ತಾರೆ ಎಂಬ ಆತಂಕ ಎದುರಾಯಿತು. ಅದು ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, ಸತೀಶ್ ಲಾ ಜಾರಕಿಹೊಳಿ ಇರುವಂತದ್ದು, ಎಚ್ ಸಿ ಮಹಾದೇವಪ್ಪ ಇರುವಂತದ್ದು ಮತ್ತು ಕೆ ಎನ್ ರಾಜಣ್ಣ ಇರುವಂತದ್ದು. ಇವರುಗಳನ್ನ ಬೇರೆ ರೀತಿ ರಾಜಕೀಯದಲ್ಲಿ ಕಟ್ಟಿ ಹಾಕ್ಬೇಕಂತ ಅವರ ತಂತ್ರವನ್ನು ಮಾಡಿದ್ರು. ಇದರ ಭಾಗವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಚಿತ್ರದುರ್ಗ ಅಥವಾ ಕೋಲಾರದಿಂದ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿ, ಸತೀಶ್ ಜಾರಕಿಹೊಳಿ ಅವರನ್ನ ಬೆಳಗಾವಿಯ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಿ, ಡಾಕ್ಟರ್ ಎಸ್ ಸಿ ಮಹಾದೇವಪ್ಪರವರನ್ನ ಚಾಮರಾಜನಗರದಿಂದ ಕಣಕ್ಕಿಳಿಸಿ, ಕೆ ಎನ್ ರಾಜೇಂದ್ರ ಅವರನ್ನ ತುಮಕೂರಿನಿಂದ ಕಣಕ್ಕಿಳಿಸಿ, ಆಗ ಗೆಲುವು ಸುಲಭ. ಇವರೆಲ್ಲ ಚರಿಷ್ಮೆ ಇರ್ತಕ್ಕಂತ ನಾಯಕರುಗಳು, ಮಂತ್ರಿಗಳು, ಇವ್ರದೇ ಆದ ಒಂದು ಚರಿಷ್ಮೆ ಇರ್ತಕ್ಕಂಥದ್ದು, ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಮಾತ್ರ ನಾವು ಹೆಚ್ಚು ಸ್ಥಾನಗಳನ್ನ ಗೆಲ್ಲಕ್ಕೆ ಸಾಧ್ಯ ಅಂತ ಹೇಳಿ ಹೈಕಮಾಂಡ್ ನ ಭೇಟಿಯಾದ ಸಂದರ್ಭದಲ್ಲಿ ಇದೇ D K D K Shivakumar ಅವರು ಮಲ್ಲಿಕಾರ್ಜುನ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಮತ್ತು ರಾಹುಲ್ ಗಾಂಧಿ ಅವರಿಗೂ ಕಿವಿಗೆ ಮುಟ್ಟಿಸಿದ್ರಂತೆ. ಒಂದ್ ಕಡೆ ಇವರ ಅನುಮತಿ ಇಲ್ಲದೆ, ಇವ್ರಿಗೆ ಗೊತ್ತಿಲ್ಲದಂತೆ dk shivakumar ಎಲ್ಲ ಒಂದ್ ಕಡೆ ಇವ್ರನ್ನ ದೆಹಲಿ ರಾಜಕಾರಣಕ್ಕೆ ಕಳಿಸ್ಬೇಕು, ಆ ಮುಖಾಂತರ ಒಂದ್ ವೇಳೆ ಸೋತ್ರು ಕೂಡ ಇವರ ಇಮೇಜ್ಗೆ ಡ್ಯಾಮೇಜ್ ಆಯ್ತು, ಮುಂದಿನ ದಿನಗಳಲ್ಲಿ ನನ್ನ ಮುಖ್ಯಮಂತ್ರಿಯ ಹುದ್ದೆಯ ಕನಸು ಮತ್ತು ಹಾದಿಗೆ ಅಡ್ಡ ಬರುದಿಲ್ಲ ಎಂಬ ಲೆಕ್ಕಾಚಾರದಲ್ಲಿ ಇವರನ್ನ ದೆಹಲಿಗೆ ಕಳಿಸ್ಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ರು. ಆದ್ರೆ ಈ ಪ್ಲಾನ್ ಅನ್ನ ಅರ್ಥಂತ ಈ ನಾಯಕರುಗಳು ಇದು dk shivakumar ಅವರಿಗೆ ಚೆಕ್ ಮೇಟ್ ಅನ್ನು ಕೊಡಬೇಕು. ಯಾವ ಚೆಕ್ ಮೇಟ್ ಅನ್ನು ಕೊಡಬೇಕು? ಸದ್ಯ ಮುಖ್ಯಮಂತ್ರಿ ಇದ್ರು ಕೂಡ ಡಿ ಸಿ ಎಂ ಅನ್ನೋ ಹುದ್ದೆ ಅದು ಸಾಂವಿಧಾನಿಕ ಹುದ್ದೆ ಅಲ್ಲದಿದ್ರು ಕೂಡ ಅವರು ಅಗ್ರೆಸಿವ್ ಆಗಿ, ಡಾಮಿನೇಟ್ ಆಗಿ ಮತ್ತು ಡಿ ಸಿ ಎಂ ಅನ್ನೋ ಒಂದು ಹುದ್ದೆ ಅದು ಸಾಂವಿಧಾನಿಕ ಹುದ್ದೆ ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳನ್ನ ಸಭೆ ಕರೆಯುವಂತದ್ದು, ಬೇರೆ ಬೇರೆ ಇಲಾಖೆಯ ಎ ಸಿ ಎಸ್ ಗಳ ಜೊತೆ ಚರ್ಚೆಯನ್ನು ಮಾಡುವಂತದ್ದು, ಏನು ಪೊಲೀಸ್ ಅಧಿಕಾರಿಗಳ ಸಭೆಯನ್ನ ನಡೆಸುವಂತದ್ದು, ಇದು ಬಹಳಷ್ಟು ಸಚಿವರುಗಳ ಇಲಾಖೆಗೆ ಇವರು ಕೈ ಹಾಕ್ತಿರುವಂತದ್ದು, ಇರುಸು ಮುರುಸಾಗಿರುವಂತದ್ದು. ಈ ಎಲ್ಲ ಕಾರಣಕ್ಕಾಗಿ dk shivakumar ಅವರು ಕಡಿವಾಣ ಹಾಕ್ಬೇಕು, dk shivakumar ಅವ್ರ ಪ್ಲಾನ್ಗೆ ಚೆಕ್ಮೇಟ್ ಹಾಕ್ಬೇಕು. ಈ ಎಲ್ಲ ಕಾರಣಕ್ಕಾಗಿ ಮೊದಲ ಬಾರಿಗೆ ಸತೀಶ್ ಜಾರಕಿಹೊಳಿ ಅವರು ನನ್ನನ್ನ ಬೆಳಗಾವಿಯಿಂದ ಕಣಕ್ಕಿಳಿಸ್ತೀವಿ ಅಂತ ತಾವು ಪ್ಲಾನ್ ಮಾಡಿದ್ರೆ, ಆ ಮುಖಾಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಪುಷ್ ಮಾಡ್ಲಿಕ್ಕೆ ನೀವು ಪ್ಲಾನ್ ಮಾಡಿದ್ರೆ ನಾನು ನಿಮಗ್ ಬಿಡಲ್ಲ, ನಾವು ಕೂಡ ಡಿ ಸಿ ಎಂ ಹುದ್ದೆಯನ್ನ ಕೇಳ್ತೀವಿ ಅನ್ನೋ ಮುಖಾಂತರ ಮೊದಲ ಚೆಕ್ ಮೇಟ್ ಅನ್ನು ಕೊಟ್ರು. ನಂತರ ಡಾಕ್ಟರ್ ಜಿ ಪರಮೇಶ್ವರ್ ಆ ಇದಕ್ಕೆ ಧ್ವನಿಗೂಡಿಸಿದ್ರು. ನಂತರ ಎಂ ಬಿ ಪಾಟೀಲ್ ಕೂಡ ಪರೋಕ್ಷವಾಗಿ ಧ್ವನಿಗೂಡಿಸಿದ್ರು. ಮತ್ತೊಂದು ಕಡೆ ಕೆ ಎನ್ ರಾಜಣ್ಣ ಕೂಡ ಬಹಿರಂಗವಾಗಿ ಡಿ ಸಿ ಎಂ ಹುದ್ದೆಯನ್ನ ಕೊಡೋದ್ರಿಂದ ಇಲ್ಲೊಂದ್ ಕಡೆ ಜಾತಿವಾರು ಮತಗಳು ಲೋಕಸಭೆ ಚುನಾವಣೆಯಲ್ಲಿ ನಮಗೆ ಬರ್ತವೆ, ಇದು ಅನುಕೂಲ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರವನ್ನು ಮುಂದಿಟ್ರು. ಎಚ್ ಸಿ ಮಹದೇವಪ್ಪ ಕೂಡ ಈ ಲೆಕ್ಕಾಚಾರವನ್ನು ಮುಂದಿಟ್ರು. ಇದರ ಭಾಗವಾಗಿ ಎಲ್ಲ ಒಂದ್ ಕಡೆ ಡಿ ಸಿ ಎಂ ಹುದ್ದೆಗೆ ಸಂಬಂಧಪಟ್ಟಕ್ಕೆ ಮೂರು ಅಥವಾ ನಾಲ್ಕು ಹುದ್ದೆಯನ್ನ ಕ್ರಿಯೇಟ್ ಮಾಡಿದ್ರೆ ಅಲ್ಲಿ dk shivakumar ಅವರು ಡಮ್ಮಿ ಆಗ್ತಾರೆ ಮತ್ತು ಇಂತಹ ರೀತಿಯ ದೆಹಲಿಗೆ ಕಳಿಸುವ ಈ ತರ ಇಂಡೈರೆಕ್ಟ್ಲಿ ಸ್ಟ್ರಾಟಜಿನ ಮಾಡ್ಲಿಕ್ಕೆ ಅವಕಾಶ ಸಿಗೋದಿಲ್ಲ ಮತ್ತು ಡಿ ಕೆ ಶಿವಕುಮಾರ್ನ ಕಟ್ಟಿ ಹಾಕ್ಬೇಕು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಒಂದಷ್ಟು ಫ್ರೀ ಫ್ರೀನೆಸ್ ಕೊಡ್ತಾರೆ. ಆದ್ರೆ ಒಂದು ವೇಳೆ dk shivakumar ಅಂತವ್ರು ಮುಂದೆ ಮುಖ್ಯಮಂತ್ರಿ ಆದ್ರೆ ಇವತ್ತು ಯಾವ ರೀತಿ ನಮ್ಮ ನಮ್ಮ ಇಲಾಖೆಗಳಿಗೆ ಸಾಂವಿಧಾನಿಕ ಹುದ್ದೆ ಅಲ್ಲದಿದ್ರು ಕೂಡ D K Shivakumar interfere ಆಗುವಂತದ್ದು, ಅಧಿಕಾರಿಗಳ ಸಭೆಯನ್ನು ನಡೆಸುವಂತದ್ದು, ಈ ಎಲ್ಲ ಕಾರಣಕ್ಕೆ ಈ ನಾಯಕರುಗಳು ಉರಿದು ಬಿದ್ದಿರುವಂತದ್ದು.
Okay
ಹಾಗಾಗಿ ಇದೀಗ ಡಿ ಸಿ ಎಂ ಹುದ್ದೆಯ ಬೇಡಿಕೆ ಕೊಡುವ ಬೇಡಿಕೆಯನ್ನು ಇಡುವ ಮುಖಾಂತರ dk shivakumar ಅವರಿಗೆ ಪರೋಕ್ಷವಾಗಿ ಚೆಕ್ಮೇಟ್ ಅನ್ನು ಕೊಡ್ತಿರುವಂತದ್ದು. ಆದ್ರೆ dk shivakumar ಅವರು ಪ್ರಮುಖವಾಗಿ ಅವರ ಆಪ್ತರು ಹೇಳುವ ಪ್ರಕಾರ ಒಂದು ವೇಳೆ ನೀವು ಮೂರು ಅಥವಾ ನಾಲ್ಕು ಡಿ ಸಿ ಎಂ ಹುದ್ದೆಯನ್ನ ಸೃಷ್ಟಿ ಮಾಡಿದ್ರೆ ನಾನು ನನ್ನ ಡಿ ಸಿ ಎಂ ಹುದ್ದೆಗೆ ರಾಜೀನಾಮೆ ಕೊಡ್ತೀನಿ, ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ, ನೀವು ಬಯಸಿದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋ ಒಂದು ಅಸಮಾಧಾನ ಹೊರ ಮುಖಾಂತರ ಅವರು ಮತ್ತೊಂದು ಚೆಕ್ಮೇಟ್ ಅನ್ನ ಈ ಮೂವರುಗಳಿಗೆ, ಅಂದ್ರೆ ಯಾರು ಡಿ ಸಿ ಎಂ ಹುದ್ದೆಯನ್ನ ಕೇಳ್ತಾರೆ ಅವರಿಗೆ ಮತ್ತೊಂದು ಚೆಕ್ಮೇಟ್ ಅನ್ನ ಹೈಕಮಾಂಡ್ ಮುಂದೆ ಇದೀಗ ಇಟ್ಟಿರುವಂತದ್ದು ಪೃಥ್ವಿ.
okay so exactly Chidanand Patel, yes ಗುಡಿ ನೋಡ್ತಾ ಇದ್ರಿ, ಪಟೇಲ್ರು ತುಂಬಾ ನೀಟಾಗಿ ಏನೇನ್ ಪ್ಲಾನ್ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಇನ್ಸೈಡ್ ಮಾಹಿತಿಯನ್ನ ಕೊಡ್ತಾ ಇದ್ರು. ಇನ್ನೊಂದು ವೇನಲ್ಲಿ ನಾವು ಥಿಂಕ್ ಮಾಡೋದಾದ್ರೆ, ಒಂದು ಇದು ಆಕ್ಚುಲಿ ಎಲೆಕ್ಷನ್ ಆಗಿ ಮುಖ್ಯಮಂತ್ರಿ ಆಯ್ಕೆ ನಡೆಯುವಂತ ಸಂದರ್ಭದಲ್ಲಿ ವೇಣುಗೋಪಾಲ್ ಅವರು ಬಂದು ಅನೌನ್ಸ್ ಮಾಡಿದ್ರು, ಸಿದ್ದರಾಮಯ್ಯನವರು C M, there is only one D C M in Karnataka, ಅದು dk shivakumar ಅವರು ಅಂತ. Because ಅವರಿಬ್ರು ಕೂಡ ಪವರ್ಫುಲ್ ಅನ್ನೋದು ಗೊತ್ತು, ಇಬ್ರಿಗೂ ಸಿ ಎಂ ಸ್ಥಾನ ಅಂತೂ ಕೊಡಕ್ಕಾಗ್ತಿರಲ್ಲ, ಒಬ್ರು ಡಿ ಸಿ ಎಂ ಆಗಬೇಕು, ಒಬ್ರು ಸಿ ಎಂ ಆಗಬೇಕಾಗಿತ್ತು. ಸೊ ಹೀಗಾಗಿ ಆ ರೀತಿಯಾಗಿ ಅಧಿಕಾರವನ್ನ ಹಂಚಿಕೆಯ ಸೂತ್ರವನ್ನ ಎಳೆದಿರುವಂಥದ್ದು. ಆಮೇಲೆ ಎಲ್ಲಿ dk shivakumar ಅವರು ಬೇಜಾರಾಗ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಲ್ಲೂ ಕೂಡ ಮುಂದುವರಿಸಲಾಗಿರುವಂಥದ್ದು. ಎಲ್ಲೋ ಒಂದ್ ಕಡೆ ಇವ್ರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಯಾವುದು ಆಗಲ್ಲ, ಇದೆಲ್ಲ ಊಹಾಪೋಹ, ಎಲೆಕ್ಷನ್ ಟೈಮಲ್ಲಿ ಇದೆಲ್ಲ ಆಗ್ಬಾರ್ದು, ಜನರ ಹತ್ರ ನಾವು ನೋಡ್ಬೇಕು ಹೆಂಗೆ ಕೆಲಸ ಮಾಡ್ತಾ ಇದೀವಿ, ಏನು ಎತ್ತ, ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕು ಅಂತ ಹೇಳುವ ಮುಖಾಂತರ ಡಿ ಸಿ ಎಂ ಹುದ್ದೆ ಸೃಷ್ಟಿ ಇಲ್ಲ ಅಂತ ಹೇಳಿದ್ರು. ಇದು ಮೋಸ್ಟ್ ಪ್ರಾಬಬ್ಲಿ ಈ ಸಚಿವರುಗಳಿಗೂ ಕೂಡ ಗೊತ್ತಿದೆ. ಆದರೆ ನಮ್ಮ ಹಾವಲ್ಲೂ ಬುಟ್ಟಿ ಇದೆ, ನಮ್ ತಂಟೆಗೆ ಬರಬೇಡಿ, ನಮ್ ತಂಟೆಗೆ ಬಂದ್ರೆ ಏನೇನೆಲ್ಲ ಪರಿಣಾಮ ಎದುರಿಸಬೇಕಾಗತ್ತೆ ಅನ್ನುವಂಥ ಥ್ರೆಟ್ ಪಾಸ್ ಮಾಡ್ಲಾಗ್ತಾ ಇದೆಯಾ ಇದು ಅಂತ.
ಆದರೆ ಥ್ರೆಟ್ ಪಾಸ್ ಅಂತ ವಿಚಾರ ಬಂದಂಥ ಸಂದರ್ಭದಲ್ಲಿ ಪೃಥ್ವಿ, ಇದು ಟೈಮ್ ಅದಕ್ಕೆ ಅಂತ ಒಂದು ಮುಖ್ಯವಾಗಿದ್ದ ಪ್ರಶ್ನೆ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆಯನ್ನ ನೋಡ್ತಾ ಇದ್ದೀವಿ. ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ಹೇಳಿಕೆಯನ್ನು ನಾವು ಗಮನಿಸೋದಾದ್ರೆ, ಸುರ್ಜೇವಾಲಾ ಅವರ ಜೊತೆಯಲ್ಲಿ ಮಾತನಾಡಿದ್ದಾರೆ, ಅವ್ರು ಇನ್ನೂ ಅವ್ರಿಗೆ ಹೋಗಿಲ್ಲ ಅಂದ್ರೆ ಖಂಡಿತವಾಗಿ ಅಲ್ಲಿ ಹಯಾರ್ಕಿ ಇರ್ಬೋದು. ಸುರ್ಜೇವಾಲಾ ಅವರು ಹೋಗಿ ಈ ಎಲ್ಲ ವಿಚಾರಗಳನ್ನ ಖರ್ಗೆ ಅವರ ಮುಂದೆ ಹೇಳುವಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಇಲ್ಲಿ ಆಶ್ಚರ್ಯ ಅನಿಸ್ತಾ ಇರೋದು, ಒಂದು ಕಡೆ dk shivakumar ಅವರ ಅಸಮಾಧಾನ ಆಗಿರುವಂಥದ್ದು, ಸುರ್ಜೇವಾಲಾ ಬಂದಿದ್ದಾರೆ, ಅವರ ಜೊತೆಯಲ್ಲಿ ಈ ಮಂತ್ರಿಗಳು ಹೋಗಿ ಮಾತನಾಡಿರುವಂಥದ್ದು, ಮತ್ತೊಂದು ಕಡೆ ಅಲ್ಲಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮಾತನಾಡ್ತಿದ್ದಾರೆ. ಆದ್ರೆ ಇವು ಯಾವುದೇ ವಿಚಾರಗಳ ಬಗ್ಗೆ ಕೂಡ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯಾಗಿರ್ತ ಮಾತನಾಡ್ತಿಲ್ಲ. ಅಂದ್ರೆ ಇಲ್ದಿದ್ರೆ ಅವ್ರು ಖಡಾಖಂಡಿತವಾಗಿ ಹೇಳುವಂಥವ್ರು, ಏ ಸುಮ್ಮನೆ ಮಾತಾಡಬೇಡಿ ಅಂತೇಳಿ ಇವ್ರಿಗಾದ್ರೂ ಹೇಳ್ಬೋದಿತ್ತು, ಇಲ್ಲ ನಾವು ಮಾಡ್ತೀವಂತಾದ್ರೂ ಹೇಳ್ಬೋದಿತ್ತು. ಆ ಒಂದು ವಿಚಾರದಲ್ಲಿ ಅವ್ರು ಮುಂದೆ ಬರ್ತಿಲ್ಲ. ಹೀಗಾಗಿ ನಾವು ಇದನ್ನ ಇನ್ನೊಂದು ಆಯಾಮದಲ್ಲಿ ಗಮನಿಸೋದಾದ್ರೆ ಮೊದಲನೇದಾಗಿ ಏನಂದ್ರೆ ಒಂದು ಮಾತಿದೆಯಲ್ಲ, ಅಂದ್ರೆ ಗೆಲುವಿಗೆ ಹಲವು ಅಪ್ಪಂದ್ರು ಸೋಲು ಯಾವಾಗಲೂ ಅನಾಥ ಅಂತ.
ಮೊನ್ನೆ ವಿಜಯೇಂದ್ರ ಅವರು ಹೇಳಿದ್ರು ನೋಡಿ,
ರಾಜ್ಯದಲ್ಲಿ ಖಂಡಿತವಾಗಿ ಈಗ ರಾಜ್ಯದಲ್ಲಿ ನಾವು ಗಮನಿಸ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬರೋದಕ್ಕೆ ಯಾರು ಏನೇ ಹೇಳಿ ಇವತ್ತು ರಾಜ್ಯದ ಪ್ರತಿಯೊಬ್ಬ ಜನತೆಗೂ ಕೂಡ ಗೊತ್ತಿದೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ಒಂದು ಇಮೇಜ್ ಕಾರಣ ಆಗಿದೆಯೋ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಅದರ ಹಿಂದೆ ಇರ್ತಕ್ಕಂಥ ಲೆಕ್ಕಾಚಾರಗಳ ಫಂಡಿಂಗ್ ಇಂದ ಲೆಕ್ಕಾಚಾರ ಇರ್ಬೋದು, ಮಾಸ್ಟರ್ ಮೈಂಡ್ ಅಂತ ಹೇಳಿದಾಗ dk shivakumar ಖಂಡಿತವಾಗಿಯೂ ಕೂಡ ದೊಡ್ಡ ಮಟ್ಟದ ಒಂದು ಸಿಂಹಪಾಲು ಅವ್ರಿಗೂ ಕೂಡ ಸಲ್ಲುವಂಥದ್ದು.
ಮಾಸ್ಟರ್ ಮೈಂಡ್
ಆದ್ರೆ ಏನಾಗುತ್ತೆ, ಈಗ ಅಧಿಕಾರ ನಡೆಸುವಂಥ ಸಂದರ್ಭ ಬಂದಾಗ ನಾನು ಒಬ್ಬರೇ ಕ್ಯಾಪ್ಟನ್ ಇರಬೇಕು ಅಂತ ಬಂದಾಗ ಉಳಿದಂಥವ್ರನ್ನ ಸೈಡ್ ಸಲ್ಲಿಸಬೇಕು ಅಥವಾ ಸೈಲೆಂಟ್ ಆಗಿಸ್ಬೇಕು ಅಂತ ಕಾರ್ಯಕ್ಕೆ ಏನಾದರೂ ರಾಜ್ಯದ ಆಂತರಿಕವಾಗಿ ಕೆಲಸಗಳಾಗ್ತಾ ಇದಾವ ಅಂತ ಸಂಶಯವನ್ನು ಮೂಡಿಸ್ತಾ ಇದೆ. ಯಾಕಂದ್ರೆ ಲೋಕಸಭಾ ಹತ್ರ ಬರ್ತಾ ಇದೆ. ಈಗ ಮೊನ್ನೆ ರಾಜಣ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಗಮನಿಸಿದ್ವಿ ಅಂದ್ರೆ ನನ್ನ ತಲೆ ಕೆಟ್ಟಿದ್ಯಾ ಅಲ್ಲಿ ದೆಹಲಿಗೆ ಹೋಗೋಕೆ ಅಂತ. ಅಂದ್ರೆ ಒಂದು ಭ್ರಮನಿರಸರಾಗಿದ್ದಾರೆ, ನಾವು ಏನಾದ್ರೂ ಲೋಕಸಭೆಯಲ್ಲಿ ಗೆದ್ರೂ ಕೂಡ ಯಾವುದೇ ಮಂತ್ರಿ ಪದವಿ ಸಿಗೋದಿಲ್ಲ, ನಾವು ಅಧಿಕಾರಕ್ಕೆ ಬರೋದೇ ಡೌಟ್ ಅಂತಕ್ಕಂಥದ್ದು ಮನಸ್ಥಿತಿ ಏನಾದ್ರೂ ಬಂದ್ಬಿಟ್ಟಿದಾರ ಇವರು ಅಂತ.
ಏನು ಸಿಗಲ್ಲ. ಎಸ್,
ಆದ್ರೆ ಒಟ್ಟಾರೆಯಾಗಿ ನೋಡ್ತಾ ಇದ್ರೆ ನಾವೀಗ ವಿಧಾನಸಭೆ ಚುನಾವಣೆಯನ್ನು ಗಮನಿಸ್ತಾ ಇದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಇಷ್ಟು ಗೆಲ್ಲೋದಕ್ಕೆ ಒಬ್ಬ ಕ್ಯಾಪ್ಟನ್ ಇದ್ರು, dk shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಎಲ್ಲ ಕೆಲಸವನ್ನ ಮಾಡಿದ್ರು, ನಿರ್ಧಾರವನ್ನು ತೆಗೆದುಕೊಂಡ್ರು. ಈಗ ಹಲವು ಕ್ಯಾಪ್ಟನ್ಸ್ಗಳು ಬಂದಾಗ ಯಾವ ತಂಡ ಗೆಲುವನ್ನು ಸಾಧಿಸುತ್ತೆ ಅನ್ನೋದು ಕೂಡ ಕುತೂಹಲವನ್ನು ಹುಟ್ಟಿಸುತ್ತೆ.
ಇಲ್ಲಿ ಒಂದಂತೂ ಸ್ಪಷ್ಟವಾಗುತ್ತೆ, ಇವರೆಲ್ಲ ಮತ್ತೊಂದು ಪರ್ಯಾಯ ನಾಯಕತ್ವವನ್ನ ಸೃಷ್ಟಿ ಮಾಡ್ಲಿಕ್ಕೆ ಕೆಲವೊಂದು ಕಡೆ ಸಿದ್ದರಾಮಯ್ಯನವರು ಮುಂದಾಗ್ತಾ ಇದ್ದಾರೆ ಅನ್ನುವ ರೀತಿಯಾದಂತ ಒಂದು ಚರ್ಚೆಗಳು ಏನ್ ನಡೀತಾ ಇದೆ ಅದಕ್ಕೆ ಪುಷ್ಟಿ ನೀಡಿದಂತೆ ಆಗ್ತಾ ಇದೆ.
ಒಂದು ಸಂದೇಶವನ್ನ ಕೊಡೋ ರೀತಿಯಾಗಿ ಘಟನೆಗಳು ನಡೀತಾ ಇರುವಂತದ್ದು ಖಂಡಿತವಾಗಿಯೂ.
ಅದರ ಜೊತೆಗೆ dk shivakumar ಅವರನ್ನ ವೀಕ್ ಮಾಡಿದಷ್ಟು ಅದು ಕಾಂಗ್ರೆಸ್ ವೀಕ್ ಆದಂತಾಗುತ್ತೆ. ಇದೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಚೆನ್ನಾಗಿ ಗೊತ್ತಿದೆ, ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡೋಣ. ಈಗ ಮುಂದಿನ ಸುದ್ದಿಗೆ ಹೋಗೋಣ. ಪ್ರತಿದಿನ ಕೂಡ ಒಂದೊಂದು ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದು ಗ್ರೌಂಡ್ ರಿಯಾಲಿಟಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಲೋಕಸಭಾ ಚುನಾವಣೆಗೆ ಇನ್ನೇನ್ ಕೆಲ ತಿಂಗಳಷ್ಟೇ ಬಾಕಿ ಉಳಿದಿದೆ. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಏನಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಆಕಾಂಕ್ಷಿಗಳು ಯಾರು, ಯಾರೆಲ್ಲ ಬಲ ಬಲ ಏನಿದೆ ಅನ್ನೋದನ್ನ ಹೇಳ್ತೀವಿ ಇಂದಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಇಂದು ಹಾವೇರಿ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ ಅನ್ನೋದನ್ನ ನೋಡ್ಕೊಂಬರೋಣ. ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳುವಂತ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಕೂಡ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ರಂಗೇರ್ತಾ ಇದೆ ಏಲಕ್ಕಿ ನಾಡು ಹಾವೇರಿಯ ಲೋಕ ರಣಕಣ. ಬಿಜೆಪಿಯ ಹಾಲಿ ಸಂಸದರು ಶಸ್ತ್ರತ್ಯಾಗ ಮಾಡಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದಲ್ಲೂ ಕೂಡ ಆಕಾಂಕ್ಷಿಗಳ ಪಟ್ಟಿನೂ ಕೂಡ ಲಿಸ್ಟ್ ದೊಡ್ಡದಾಗ್ತದೆ. ಅದರ ಜೊತೆಗೆ ರಾಜಕೀಯ ಕೂಡ ಗರಿಗೆದರಿದೆ. ಯಾರಾಗ್ತಾರೆ ಹಾಗಾದ್ರೆ ಹೊಸ ಅಭ್ಯರ್ಥಿ ಅನ್ನುವಂತ ಒಂದು ಪ್ರಶ್ನೆಗೆ ಉತ್ತರ ಹುಡುಕಾಟದಲ್ಲಿ ಇರುವಂತದ್ದು ಬಿಜೆಪಿ. ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ಹತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಮತ್ತು ಒಂದ್ ಕಡೆ ಬಿಜೆಪಿಯಲ್ಲೂ ಕೂಡ ಅದೇ ರೀತಿಯಾದಂತ ಪೈಪೋಟಿ ಇದೆ. ಯಾರ್ಯಾರು ಏನೇನ್ ಮಾತನಾಡಿದ್ದಾರೆ ಈ ವಿಚಾರದಲ್ಲಿ ನೋಡ್ಕೊಂಬರೋಣ.
ಪಕ್ಷ ತೀರ್ಮಾನ ಮಾಡಿ, ಹೈಕಮಾಂಡ್ ತೀರ್ಮಾನ ಮಾಡಿ ಕಾಂತೇಶ ಕ್ಯಾಂಡಿಡೇಟ್ ಆಗಬೇಕು ಅಂತ ತೀರ್ಮಾನ ಆಯಿತು ಅಂದರೆ ನಿಜಕ್ಕೂ ಕೂಡ ಒಬ್ಬ ಪ್ರಬಲವಾದಂಥ ಅಭ್ಯರ್ಥಿ ನಾನು ಆಗ್ತೀನಿ ಅಂತ ನನಗೆ ಖಂಡಿತವಾಗಿ ಅನಿಸಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ವಿಶ್ವಾಸ ಇದೆ. ಇದು ಮೊದಲನೇ ಬಾರಿ ಹಾವೇರಿಯಲ್ಲಿ ಇರ್ಬೋದು, ಗದಗ್ನಲ್ಲಿ ನಾವೇನು ಓಡಾಟ ಮಾಡ್ತಿಲ್ಲ. ಅನೇಕ ವರ್ಷಗಳಿಂದ ಈ ಭಾಗದಲ್ಲಿ ನಾವು ಓಡಾಟ ಮಾಡ್ಕೊಂಡ್ಬಂದಿರೋದ್ರಿಂದ ನಿಶ್ಚಿತವಾಗಿಯೂ ಪಕ್ಷ ತೀರ್ಮಾನ ಮಾಡಿ ಟಿಕೆಟ್ ಕೊಟ್ಟರೆ ನೂರಕ್ಕೆ ನೂರು ಗೆಲ್ಲುವಂಥ ವಿಶ್ವಾಸ ನನಗಿದೆ.
ಲಾಬಿ ಏನಿಲ್ಲಪ್ಪ, ನಾನು ಹೇಳಿದ್ದೇನೆ ಎಂ ಪಿ ಟಿಕೆಟ್ ಲಾಬಿ ಮಾಡಲ್ಲ, ಪಕ್ಷ ತೀರ್ಮಾನ ಮಾಡಿ ಕಾಂಟೆಸ್ಟ್ ಮಾಡೋ ಅಂದ್ರೆ ಕಾಂಟೆಸ್ಟ್ ಮಾಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿ ಹಲವಾರು ಜನ ಟಿಕೆಟ್ಗೆ ಪೈಪೋಟಿಯನ್ನು ನಡೆಸ್ತಾ ಇದ್ದು, ನಾನು ಕೂಡ ಈ ಒಂದು ಲೋಕಸಭೆ ಟಿಕೆಟ್ಗೆ ಆಕಾಂಕ್ಷಿಯಾಗಿದ್ದೇನೆ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಚುನಾವಣೆ ಕುರಿತಂತೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳು ಕೂಡ ಭಾರತೀಯ ಜನತಾ ಪಕ್ಷದ ವತಿಯಿಂದ, ಸಂಘಟನೆ ವತಿಯಿಂದ ಈಗಾಗಲೇ ಭರಪೂರ್ವವಾಗಿ ನಡೆದಿದ್ದು, ಎಲ್ಲ ಮಂಡಲಗಳಲ್ಲಿ, ಎಲ್ಲ ಬೂತ್ಗಳಲ್ಲಿ ಈಗಾಗಲೇ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಸಕ್ರಿಯರಾಗಿದ್ದು, ನರೇಂದ್ರ ಮೋದಿಜಿಯವರ ಒಂಬತ್ತು ವರ್ಷದ ಸಾಧನೆಯ ಕರಪತ್ರಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸ ಈಗ ಈಗಾಗಲೇ ನಡೆದಿದೆ.
ಈಗ ಈಗ ಮೊನ್ನೆ ನಾವು ಮೀಟಿಂಗ್ ಮಾಡಿದ್ವಿ. ನಾವು ಮೊನ್ನೆ ಸಭೆ ನಮ್ಮ ಮಲ್ಲಿಕಾರ್ಜುನ್ ಬಂದಿದ್ದರು. ಒಟ್ಟಾರೆ ನಾವು ಚುನಾವಣೆಗೆ ಎಲ್ಲ ನಮ್ಮ ತಯಾರಿ ಮಾಡ್ತಾಯಿದ್ದೀವಿ. ಕ್ಯಾಂಡಿಡೇಟ್ ಯಾರೇ ಇರಲಿ, ಕ್ಯಾಂಡಿಡೇಟ್ ಅಂತ ಹೇಳಿದ್ರೆ ಪಕ್ಷ, ಪಕ್ಷದ ಅಭ್ಯರ್ಥಿ ಅದು ಬಹುಶಃ ಜನವರಿ ಎಂಡ್ ಒಳಗಡೆ ತೀರ್ಮಾನ ಆಗುತ್ತೆ. ಬಟ್ ಒಟ್ಟಾರೆ ನಾವು ಈ ಚುನಾವಣೆಗೆ ಈಗಾಗಲೇ ತ ಸಿದ್ಧರಾಗ್ತಾ ಇದ್ದೀವಿ. ನಮ್ಮ ತಾಲೂಕು ಕಮಿಟಿ.
ಹತ್ತರಿಂದ ಹನ್ನೊಂದು ಜನ ನನ್ನ ಕಡೆ ಪಕ್ಷದ ವತಿಯಿಂದ ಅರ್ಜಿಯನ್ನು ಕೊಟ್ಟಿದ್ದಾರೆ.
ಪ್ರಮುಖವಾಗಿ ಯಾರು?
ಪ್ರಮುಖವಾಗಿ ಆನಂದ್ ಗಡ್ಡದೇವ್ರ ಮಠ, ಸಂಜೀವ್ ನೀರ್ಲಿಗಿ, ಮಂಜುನಾಥ್ ಹೊನ್ನೂರ, ಸೋಮಣ್ಣ ಬೇವಿನ ಮರದ, ಎಸ್ ಆರ್ ಪಾಟೀಲ್ ಬ್ಯಾಡಗಿ ಹಾಗೂ ಇನ್ನೂ ಅನೇಕರು. ನಾನು ಒಬ್ಬನ ಆಕಾಂಕ್ಷಿ ಅದರೊಳಗೆ.
ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾದಂತ ಪೈಪೋಟಿ ಇದೆ, ಸಂಭಾವ್ಯ ಅಭ್ಯರ್ಥಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಗಮನಿಸುವಂತದ್ದು ಅಂದ್ರೆ ಈಗ ಈಗಿನ ರಾಜಕಾರಣದಲ್ಲಿ ಏನಂದ್ರೆ ಕೊನೆ ಉಸಿರಿರುವವರೆಗೂ ಕೂಡ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು, ನನಗೆ ಅಧಿಕಾರ ಬೇಕು ಅನ್ನುವಂತ ಈ ಸಂದರ್ಭದಲ್ಲೂ ಕೂಡ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿರುವಂತ ಶಿವಕುಮಾರ್ ಉದಾಸಿ ಅವರು ಇನ್ನು ಐವತ್ತಾರು ವರ್ಷ, ಅವ್ರು ನನ್ಗೆ ರಾಜಕಾರಣನೇ ಬೇಡಪ್ಪ ಅಂತ ಕೈ ಮುಗಿದು ಕೂತ್ಕೊಂಡಿರುವಂತದ್ದು. ಈ ಸಂದರ್ಭದಲ್ಲಿ ಅವ್ರು ಬೇಡ ಅಂತ ಹೇಳಿದ್ದಕ್ಕೇನೆ ಈಗ ಅಲ್ಲಿ ಚುನಾವಣೆ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇದ್ರ ಬಗ್ಗೆನೇ ರಿಯಾಕ್ಷನ್ ಪಡ್ಕೊಳ್ತಾ ಹೋಗೋಣ. ಪಟೇಲ್ರೇ, ನೋಡ್ತಾ ಇದ್ವಿ ಹಾವೇರಿ ಲೋಕಸಭಾ ಕ್ಷೇತ್ರವನ್ನ ಹೇಗ್ ನೋಡ್ತೀರಾ ಅಂತ. ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಂದೇ ಒಂದು ಕ್ಷೇತ್ರದಲ್ಲಿ ಮಾತ್ರ ಬಿಜೆಪಿಯ ಶಾಸಕರಿರುವಂತದ್ದು. ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರ ಕೂಡ ಒಂದ್ ಕಡೆ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಹೋಗುತ್ತೆ. ಹೇಗಿರುತ್ತೆ ಈ ಬಾರಿ ಜಿದ್ದಾಜಿದ್ದಿ, ನಿಮ್ಮ ಊಹೆ?
ಪೃಥ್ವಿ, ಹಾವೇರಿ ಲೋಕಸಭಾ ಕ್ಷೇತ್ರ ಈ ಬಾರಿ ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಶಿವಮೊಗ್ಗದಲ್ಲಿ ಇರ್ತಕ್ಕಂತ ಕೆ ಎಸ್ ಈಶ್ವರಪ್ಪನವರು ತಮ್ಮ ಪುತ್ರ ಕಾಂತೇಶ್ಗಾಗಿ ಲೋಕಸಭೆ ಚುನಾವಣೆ ಅರಂಗೇಟ ಮಾಡ್ಲಿಕ್ಕಾಗಿ ಕಳೆದ ಆರು ತಿಂಗಳಿಂದ ಹಾವೇರಿಯಲ್ಲಿ ಮೊಕ್ಕಂ ಮಾಡಿರುವಂತದ್ದು. ಅಲ್ಲಿ ಪದೇ ಪದೇ ಹಾವೇರಿಯಲ್ಲಿ ಎಲ್ಲ ಕಾರ್ಯಕರ್ತರುಗಳನ್ನ ಭೇಟಿಯಾಗುವಂತದ್ದು, ಸಭೆ ಸಮಾರಂಭಗಳನ್ನ ಮಾಡುವಂತದ್ದು, ಹಿಂದೂ ಪರ ಸಂಘಟನೆಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಒಂದು ಭಾಗ. ಮತ್ತೊಂದು ಕಡೆ ಅವರ ಪುತ್ರ ಕೂಡ ಕಾಂತೇಶ್ ಕೂಡ ಇಂಟರ್ನಲ್ ಆಗಿ ಕೆಲಸ ಮಾಡ್ತಿರುವಂತದ್ದು. ಇದರ ನಡುವೆ ಹಾವೇರಿ ಜಿಲ್ಲೆಯಲ್ಲಿ ಈಗಾಗಲೇ ಹಿರೇಕೆರೂರಿನಿಂದ ಸೋತಿರ್ತಕ್ಕಂತ ಬಿ ಸಿ ಪಾಟೀಲ್ ಕೂಡ ನನಗೆ ಅವಕಾಶ ಕೊಟ್ರೆ, ಮತ್ತೆ ಲಿಂಗಾಯತರ ಮತದಾರರು ಇಲ್ಲಿ ಪಾರುಪತ್ಯ ಆಗಿದ್ರಿಂದ ನನಗೆ ಅವಕಾಶ ಕೊಟ್ರೆ ನಾನು ನಿಲ್ತೀನಿ ಅಂತೇಳಿ ಅವರು ಮತ್ತೊಂದ್ ಕಡೆ ಇರ್ತಕ್ಕಂಥದ್ದು. ಇನ್ನ ಶಿವರಾಜ್ ಸಜ್ಜನ್ ರವರ ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು. ಆದ್ರೆ ಎಲ್ಲ ಒಂದ್ ಕಡೆ ಈಶ್ವರಪ್ಪನವ್ರನ್ನ ಈ ಬಾರಿ ಎರಡ್ ಸಾವಿರದ ಆ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ. ಈಶ್ವರಪ್ಪನವ್ರನ್ನ ಪಕ್ಷ ಎಲ್ಲ ಒಂದ್ ಕಡೆ ಬಹಿರಂಗವಾಗಿ ಹೇಳ್ಕೊಡ್ತು, ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಕೂಡ ತೆಗೆದುಕೊಂಡಿರುವಂತದ್ದು. ಆದ್ರೆ ಎಲ್ಲ ಒಂದ್ ಕಡೆ ಶಿವಮೊಗ್ಗದಾಗಿರ್ತಕ್ಕಂಥ ಈಶ್ವರಪ್ಪನವರು ಕೂಡ ಪಕ್ಷವನ್ನ ಕಟ್ಟಂತವ್ರು, ಸಂಘ ಪರಿವಾರದ ನಿಷ್ಠೆಯ ಫೈರ್ ಬ್ರ್ಯಾಂಡ್ ಕೂಡ ಹೌದು. ಹಾಗಾಗಿ ನೀವು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರನ್ನ ಸಂಸದೀಯ ಮಂಡಳಿಯ ಸದಸ್ಯರ ಸದಸ್ಯರಾಗಿ ಮಾಡಿದಾರ, ಒಬ್ಬ ಮಗ ಎಂ ಪಿ ಆಗಿದ್ದಾರೆ, ಮತ್ತೊಬ್ಬ ಮಗ ರಾಜ್ಯಾಧ್ಯಕ್ಷ ಆಗಿದ್ದಾರೆ. ಹಾಗಾಗಿ ನನಗೂ ಅವಕಾಶ ಕೊಡಿ, ನಾನು ಪಕ್ಷವನ್ನ ಕಟ್ಟಿದ್ದೀನಿ, ನನ್ನ ಮಗನಿಗೂ ಅವಕಾಶ ಕೊಡಿ ಅಂತೇಳಿ ಈಗಾಗಲೇ ಡಿಮ್ಯಾಂಡ್ ಅನ್ನ ಆರಂಭಿಸಿರ್ತಕ್ಕಂಥದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಹಾವೇರಿಯಲ್ಲಿ ಪರೋಕ್ಷವಾಗಿ ಬಿ ಸಿ ಪಾಟೀಲ್ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಿರುವಂತದ್ದು. ಅವರು ಶಿವಮೊಗ್ಗದಲ್ಲಿದ್ದಾರೆ, ಶಿವಮೊಗ್ಗದಲ್ಲಿ ರಾಜಕೀಯ ಮಾಡ್ಲಿ, ಇಲ್ಲಿ ನಮ್ಮ ಜಿಲ್ಲೆಯವರು ನಾವು ರಾಜಕೀಯ ಮಾಡ್ತೀವಿ ಅಂತ ಹೇಳಿ ವಿರೋಧವನ್ನು ವ್ಯಕ್ತಪಡಿಸ್ತಿರುವಂತದ್ದು. ಮತ್ತೊಂದು ಕಡೆ ಹಲವಾರು ಪೈಪೋಟಿ ಇರ್ತಕ್ಕಂಥದ್ದು. ಇದರ ನಡುವೆ ಶಿವಕುಮಾರ್ ಉದಾಸಿ ಅವರು ಎಲ್ಲೊಂದ್ ಕಡೆ ಸೈಲೆಂಟ್ ಆಗಿರುವಂತ, ಅವರು ಯಾರ ಪರವಾಗಿ ಮಾತನಾಡ್ತಿಲ್ಲ, ಅವರು ಚುನಾವಣಾ ರಾಜಕೀಯದ ನಿವೃತ್ತಿ ತೆಗೆದುಕೊಂಡಿರುವಂತದ್ದು. ನಾನು ಇವ್ರ ಪರವಾಗಿದ್ದೀನಿ, ಅವ್ರ ಪರವಾಗಿದ್ದೀನಿ ಅನ್ನೋ ಯಾರ ಪರವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ತಿಲ್ಲ.
Okay
ಯಾಕಂತ ಹೇಳಿದ್ರೆ ಹಾನಗಲ್ನಲ್ಲಿ ಎಲ್ಲ ಒಂದ್ ಕಡೆ ಅವರ ಕುಟುಂಬ, ಅಂದ್ರೆ ಉದಾಸಿಯವರ ಕ್ಷೇತ್ರ ಹಾನಗಲ್ ಕ್ಷೇತ್ರದಲ್ಲಿ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರುಗಳು ತಮ್ಮ ಕುಟುಂಬಕ್ಕೆ ಟಿಕೆಟ್ ಕೊಡ್ಲಿಲ್ಲ ಎಂಬ ನೋವಿನ ಕಾರಣಕ್ಕೆ ಕೆಲವೊಂದ್ ಕಡೆ ನಿವೃತ್ತಿ ತೆಗೆದುಕೊಂಡಿರೋ ಮಾತು ಕೂಡ ಕೇಳಿ ಬಂದಿರುವಂತದ್ದು. ಆದ್ರೆ ಉದಾಸಿ ಕುಟುಂಬ ಸೈಲೆಂಟ್ ಆಗಿರೋದು ಕೂಡ ಬಹಳಷ್ಟು ಅಚ್ಚರಿಗೆ ಕಾರಣ ಆಗಿರುವಂತದ್ದು. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲೂ ಕೂಡ ಇದೇ ರೀತಿಯ ಎಲ್ಲ ಒಂದ್ ಕಡೆ ತೊಳಲಾಟ ಆಗಿರ್ತಕ್ಕಂಥ, ಅಲ್ಲೂ ಕೂಡ ಸಮರ್ಥ ಅಭ್ಯರ್ಥಿ ಇಲ್ಲ. ಒಂದ್ ಕಡೆ ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸಲೀಂ ಅಹಮದ್ ಅವರು ಕೂಡ ನಾನು ಅಭ್ಯರ್ಥಿ ಅಂತ ಹೇಳ್ತಾರೆ. ಜೊತೆಗೆ ಸೋಮಣ್ಣ ಬೇವಿನ ಮರದ ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು, ಮಂಜುನಾಥ್ ಕುನ್ನೂರ್ ಅವರ ಹೆಸರು ಕೇಳಿ ಬರ್ತಿರುವಂತದ್ದು. ಆದ್ರೆ ಅಲ್ಲಿ ಅವ್ರಿಗೂ ಕೂಡ ಸಮರ್ಥ ಅಭ್ಯರ್ಥಿ ಇಲ್ಲ. ಒಂದ್ ಕಡೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ಹ್ಯಾಟ್ರಿಕ್ ಗೆಲುವು ಸಾಧಿಸ ಸಾಧಿಸ್ತಕ್ಕಂಥ ಉದಾಸಿ ಅವರಾದ್ರೆ, ಶಿವಕುಮಾರ್ ಉದಾಸಿ ಅವರು ಅಲ್ಲಿ ಭಾರತೀಯ ಜನತಾ ಪಕ್ಷದ ಉರಿಯಾಳುಗಳು ಇರ್ತಕ್ಕಂಥದ್ದು ಮತ್ತು ಅಲ್ಲಿ ಅಲೆ ಇರ್ತಕ್ಕಂಥದ್ದು, ಮೋದಿಯವರ ಮುಖ ಮತ್ತು ಅವರ ಅಲೆಯ ಮೇಲೆ ಗೆಲ್ಬಹುದನ್ನೋ ಲೆಕ್ಕಾಚಾರಕ್ಕಾಗಿ ಇವತ್ತು ಈಶ್ವರಪ್ಪನವರು ಕೂಡ ತಮ್ಮ ಮಗನಿಗಾಗಿ ಟವಲ್ ಹಾಕಿರುವಂತದ್ದು, ಸ್ವತಃ ಬಿ ಸಿ ಪಾಟೀಲ್ ಕೂಡ ಟವಲ್ ಹಾಕಿರುವಂತದ್ದು.
okay
ಆದ್ರೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲ ಒಂದ್ ಕಡೆ ಗ್ಯಾರಂಟಿಯ ಮೇಲೆ ಮತ್ತು ಕುರುಬ ಮತ್ತು ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಮತ್ತು ಒಬಿಸಿ ಮತಗಳನ್ನು ನಂಬ್ಕೊಂಡು ಈ ಗ್ಯಾರಂಟಿಯನ್ನು ಇಟ್ಕೊಂಡು ನಿಂತ್ರೆ ಈ ಸರಿ ಅವಕಾಶ ಇದೆ ಅನ್ನೋ ಕಾರಣಕ್ಕಾಗಿ ಅಲ್ಲೂ ಕೂಡ ಹತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳು ಅಲ್ಲಿ ಪೈಪೋಟಿಯನ್ನು ನಡೆಸ್ತಿರುವಂತದ್ದು.
okay
ಹಾಗಾಗಿ ಹಾವೇರಿ ಲೋಕಸಭಾ ಕ್ಷೇತ್ರ ಈ ಬಾರಿ ಬಹಳಷ್ಟು ಕುತೂಹಲ ಕೆಡೆ ಮಾಡಿಕೊಡುತ್ತೆ, ಜಿದ್ದಾಜಿದ್ದಿಗೂ ಕಾರಣ ಆಗುತ್ತೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಪೃಥ್ವಿ.
okay ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ ಗುಡಿ ಕ್ವಿಕ್ ಆಗಿ ನೋಡೋದಾದ್ರೆ, ಆಕ್ಚುಲಿ ಸದಾನಂದ ಗೌಡ್ರದ್ದು ಏನಾಯ್ತು ಅದೇ ರೀತಿಯಾದಂತ ಒಂದು ಬೆಳವಣಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಶಿವಕುಮಾರ್ ಉದಾಸಿ ಅವ್ರಿಗೂ ಆಗಬಹುದೇನೋ ಅನ್ನುವಂಥ ನಿರೀಕ್ಷೆ. ಮತ್ತೊಂದ್ ಕಡೆ ತನ್ನ ಪುತ್ರನಿಗೆ ಟಿಕೆಟ್ ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈಶ್ವರಪ್ಪನವ್ರು ಯಾವ ಲೆವೆಲ್ಗೆ ಬಗ್ತಾ ಇದ್ದಾರೆ ಅನ್ನೋದನ್ನ ಪ್ರಹ್ಲಾದ್ ಜೋಶಿ ಅವರ ಕಾಲಿಗೆ ಬೀಳಕ್ ಹೋದಂತ ಸಂದರ್ಭದಲ್ಲಿ ನಾವು ಒಂದು ಲೆಕ್ಕಾಚಾರವನ್ನ ಹಾಕೊಬಹುದು. ಏನ್ ಹೇಳ್ತೀರಿ ಇದಕ್ಕೆ?
ಈ ಕ್ಷೇತ್ರವನ್ನು ಗಮನಿಸೋದಾದ್ರೆ ಪೃಥ್ವಿ, ಅದು ಧಾರವಾಡ ದಕ್ಷಿಣ ಆಗಿರುತ್ತೆ. ಯಾವುದು ಮರು ವಿಂಗಡಣೆ ಆದಮೇಲೆ ಹಾವೇರಿ ಜಿಲ್ಲೆ ಆಗುವಂಥದ್ದು. ಆ ದಕ್ಷಿಣ ಆಗುವವರೆಗೂ ಅಂದ್ರೆ ಎರಡ್ ಸಾವಿರದ ನಾಲ್ಕರವರೆಗೂ ಕೂಡ ಅದು ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ದಂಥದ್ದು. ಎರಡ್ ಸಾವಿರದ ನಾಲ್ಕರಲ್ಲಿ ಆ ಸಂದರ್ಭದಲ್ಲಿ ಮಂಜುನಾಥ್ ಕುನ್ನೂರಲ್ಲಿ ಬಿಜೆಪಿಯಿಂದ ಗೆಲ್ತಾರೆ. ಆ ಸಮಯದಲ್ಲಿ ಬಿಜೆಪಿಯಲ್ಲಿ ಅಧಿಕಾರಕ್ಕೆ ಬರುವಂಥದ್ದು. ನಂತರ ಹಾವೇರಿ ಕ್ಷೇತ್ರ ಆಗುತ್ತೆ. ಹಾವೇರಿ ಕ್ಷೇತ್ರ ಆದ್ಮೇಲಿಂದ ಸತತವಾಗಿ ಮೂರು ಬಾರಿ ಕೂಡ ಉದಾಸಿಯವರೇ ಬಂದಿರುವಂಥದ್ದು. ಇದು ಅಲ್ಲಿಯ ಹಿನ್ನೆಲೆ ಆಗಿರ್ತಕ್ಕಂಥದ್ದು. ಯಾಕೆ ಅಂತ ನೋಡೋದಾದ್ರೆ ಅತಿ ಹೆಚ್ಚು ಮತದಾರರು ಇರ್ತಕ್ಕಂಥದ್ದು ಲಿಂಗಾಯತರು, ನಂತರದ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಕುರುಬರು. ಅದಾದ್ಮೇಲೆ ಬೇರೆ ಬೇರೆ ಜಾತಿಯವರು, ಬೇರೆ ಬೇರೆ ಸಮೀಕರಣಗಳು ಆಗ್ತಾ ಹೋಗ್ತವೆ. ಈಗ ನೀವು ಈಶ್ವರಪ್ಪನವ್ರು ಕೇಳಿದಾಗ ಈಶ್ವರಪ್ಪನವ್ರು ಯಾಕೆ ಅಲ್ಲಿ ಒಂದು ಅವಕಾಶ ಸಿಗುವಂತ ಸಾಧ್ಯತೆ ಇದೆ ಅನ್ಕೊಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಅಲ್ಲಿರ್ತಕ್ಕಂಥ ಕಾಗಿನೆಲೆ ಕ್ಷೇತ್ರದಿಂದ ತೆಗೆದುಕೊಂಡು ಕೂಡ ನೋಡೋದಾದ್ರೆ ಸಾಕಷ್ಟು ಕುರುಬರ ಒಂದು ಮತಗಳು ಬಿಜೆಪಿಗೆ ಬರಬಹುದು. ಎನಿವೆ ಸಾಂಪ್ರದಾಯಿಕ ಬಿಜೆಪಿ ಮತಗಳು ಬಿಜೆಪಿಗೆ ಬರ್ತವೆ. ಈಗ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಲಿಂಗಾಯತರೇ, ಈಗ ವಿಜಯೇಂದ್ರ ಇರ್ತಕ್ಕಂಥದ್ದು, ಹೀಗಾಗಿ ಲಿಂಗಾಯತ ಮತಗಳು ಬರ್ತವೆ. ಮತ್ತೆ ಅದು ಒಂದು ಬಿಜೆಪಿಯ ಭದ್ರಕೋಟೆ ಆಗಿರೋದ್ರಿಂದಾಗಿ ಸಹಜವಾಗಿ ಗೆಲ್ಬಹುದು ಅನ್ನೋಂಥ ಲೆಕ್ಕಾಚಾರ ಅವ್ರಿಗಿರೋ ಕಾರಣದಿಂದಾಗಿ ಸಾಕಷ್ಟು ನೀವು ಹೇಳಿದಾಗೆ. ಆದ್ರೆ ಒಂದು ಕಡೆಯಿಂದ ಗಮನಿಸಬೇಕು, ಅವರ ತ್ಯಾಗವನ್ನು ಕೂಡ ಒಂದು ಇವತ್ತು ಪಕ್ಷ ಗಮನಿಸಬೇಕಾಗತ್ತೆ.
ಎಸ್ ಎಸ್
ಅವರಿಗೆ ಟಿಕೆಟ್ ಕೊಡೋದಿಲ್ಲ ಅಂದಾಗ ಮರು ಮಾತನಾಡದೆ ಅವರನ್ನು ಪಕ್ಷದ ನಿರ್ಧಾರವನ್ನು ಒಪ್ಪಿಕೊಳ್ತಾರೆ. ನಾವೀಗ ಜಗದೀಶ್ ಶೆಟ್ಟರ್ ಏನ್ ಮಾಡಿದ್ರು ನೋಡಿದ್ವಿ, ಲಕ್ಷ್ಮಣ್ ಸವದಿ ಏನ್ ಮಾಡಿದ್ರು ನೋಡಿದ್ವಿ. ಅವ್ರ ರೀತಿಯಾಗಿ ಎಲ್ಲಾ ಅಧಿಕಾರವನ್ನ ಅನುಭವಿಸಿ ಇಲ್ಲಿ ಬಿಜೆಪಿಯಲ್ಲಿ ಗೆಲ್ಲದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ಸವದಿ ಅವರನ್ನ ಬಿಜೆಪಿ ಉಪಮುಖ್ಯಮಂತ್ರಿಯಾಗಿ ಮಾಡಿರುತ್ತೆ. ಇನ್ನ ಇಲ್ಲಿ ಜಗದೀಶ್ ಶೆಟ್ಟರ್ ನೋಡಿದ್ರೆ ಸಿಎಂ ಆಗಿರ್ತಾರೆ ಅಂತ ಹಾ
ಅವರಿಗೆ ಒಂದು ಆಶೀರ್ವಾದ ಅಂದ್ರೆ ಯಡಿಯೂರಪ್ಪನವ್ರನ್ನ ಕೆಳಗಿಳಿಸಿದಂತ ಸಂದರ್ಭದಲ್ಲಿ ಈಗ ಅವರ ಪುತ್ರನಿಗೆ ಯಾವ ರೀತಿಯ ಮಣಿಯನ್ನ ಹಾಕಲಾಗಿದೆ ಅದೇ ರೀತಿಯಾಗಿ ನನ್ನ ಪುತ್ರನಿಗೂ ಚಾನ್ಸ್ ಸಿಗ್ಬೋದು ಅನ್ನುವಂತ ಒಂದು ಗೆಸ್ ಇದೆ.
ಹಾಕ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಇವ್ರಿಗೂ ಕೂಡ ಹಾಕ್ಲಿ ಅನ್ನೋಂತಕ್ಕಂಥ ಖಂಡಿತವಾಗಿಯೂ ಕೂಡ. ಹೌದೌದೌದು.
ನೋಡೋಣ ಏನಾಗುತ್ತೆ ಅಂತ. Because ಅಷ್ಟೆಲ್ಲ ರೋಷಾವೇಶವನ್ನ ತೋರಿಸುವಂತ ಈಶ್ವರಪ್ಪನವರು ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ದಾರೆ ಅನ್ನುವಂತ ಒಂದು ಕಾರಣ ಗಮನಿಸೋದಾದ್ರೆ ತನ್ನ ಪುತ್ರನಿಗೆ ಚಾನ್ಸ್ ಸಿಗಬಹುದೇನೋ ಅಂತ.
ಆದ್ರೆ ಅವರ ಸೈಲೆನ್ಸ್ ಅನ್ನ ದೌರ್ಬಲ್ಯ ಅಂತೇಳಿ ಪಕ್ಷ ಕೂಡ ತಿಳಿದುಕೊಳ್ಬಾರ್ದು
ಎಸ್ ಎಸ್ ನೋಡೋಣ, ಅವರ ಪುತ್ರನಿಗೆ ಟಿಕೆಟ್ ಸಿಗುವಂತಹ ಒಂದು ಏನ್ ಲೆಕ್ಕಾಚಾರಗಳಿದೆ ಅದರ ಮೇಲೆ ಈಶ್ವರಪ್ಪನವರ ನಡೆ ಏನಾಗಿರುತ್ತೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಗೆಸ್ ಮಾಡ್ಲಾಗ್ತದೆ.
ಖಂಡಿತವಾಗಿ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಚಿದಾನ್ ಪಟೇಲ್ರ ಇಷ್ಟೋ ತನಕ ಜಾಯ್ನ್ ಆಗಿದ್ದಕ್ಕೆ. ಹಾಗೆ ರಾಘವೇಂದ್ರ ಗುಡಿ ನಿಮಗೂ ಕೂಡ ಧನ್ಯವಾದ.
Thank you. Thank you.
ನೋಡೋಣ ಏನೇನಾಗುತ್ತೆ. ಲೋಕಸಭಾ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಎಲ್ಲಾ ಪಕ್ಷಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಒಂದು ಬೆಳವಣಿಗೆಗಳಂತೂ ಆಗ್ತಾನೆ ಇದಾವೆ. ಅದು ಯಾವ್ಯಾವ ರೀತಿಯಾಗಿ ಬೇರೆ ಒಂದು ರಾಜಕೀಯ ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ Chunavana Chaduranga. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು. ಅಡ್ಡಾದಿಡ್ಡಿ ನುಗ್ಗಿದ ಮಿನಿಲಾ.